ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಶಾಲೆಯವರು ಯಾಕೆ ಸೇರಿಸ್ಕೊಳ್ಳೋದು ಅನ್ನೋದಕ್ಕೆ ಸಕಾರಣ ಕೊಡ್ಬೇಕಲ್ಲ ಅವರು.
ನಿಮಗೂ ಆರ್ ಟಿ ಮಕ್ಕಳು ಓದೋದಿಲ್ಲ, ಒಂದೇ ಓದೋದಿಲ್ಲ, ಒಂದೇ ಪ್ರಶ್ನೆ ಸರ್.
ಆರ್ ಟಿ ಮಕ್ಕಳು ಅಲ್ಲ ನೋಡಿ,
ತಲೆ ಅಲ್ಲಾಡ್ಸ್ಬೇಡಿ, ಇಲ್ಲ ಅಂತ ಇರೋ ವಿಷಯನೇ ನಾನು ಹೇಳ್ತಾ ಇರೋದು.
ಅಲ್ಲಲ್ಲ,
ನಿಮ್ಗೆ ಅಲ್ಲಿ ಏನು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿದೆಯಾ? ನಿಮ್ಗೆ ಗೊತ್ತಿಲ್ಲ
ಮಾಹಿತಿ ಇರೋದು ಪ್ರಕಾರ ಸಂಹಿತಾ ಅಕಾಡೆಮಿಯಲ್ಲಿ ಒಂದು ಆರ್ ಟಿ ವಿದ್ಯಾರ್ಥಿಗೆ ಒಂಬತ್ತನೇ ತರಗತಿಗೆ ಅಡ್ಮಿಷನ್ ಕೊಟ್ಟಿಲ್ಲ. ಅದೀಗಾಗಲೇ ಕೋರ್ಟ್ ಅಲ್ಲಿ ನಡೀತಾ ಇದೆ, ಕೇಸ್ ನಡೀತಾ ಇದೆ.
ಸರ್. ಈ ವರ್ಷ ಈ ವರ್ಷ ಹತ್ತನೇ ಕ್ಲಾಸ್ಗೆ ಒಂಬತ್ತನೇ ಕ್ಲಾಸ್ಗೆ ಸಮಿತಾ ಸ್ಕೂಲಿಂದ ಯಾವ ಮಗುವಿಗೆ ಕೊಟ್ಟಿದ್ದಾರೆ? ನಿಮ್ಗೆ ಮಾಹಿತಿ ಇದೆಯಾ? ನೀವು ಸಿ ಆರ್ ಪಿ ಮಂಟಪ ಪಂಚಾಯತಿ ಸಿ ಆರ್ ಪಿ ಎಂಟನೇ ಕ್ಲಾಸು ಪಾಸಾಗಿ ಒಂಬತ್ತನೇ ಕ್ಲಾಸ್ಗೆ ಹೋಗೋವನು ಯಾವ ಶಾಲೆಗೆ ಹೋದಂತ ನಿಮ್ಗೆ ಮಾಹಿತಿ ಇದೆಯಾ? ಮಾಹಿತಿ ಇಲ್ದಿರ ನಮ್ಮ ಮಂಟಪ ಪಂಚಾಯತಿಯಿಂದ ಐದು ವರ್ಷದಿಂದ ಇದ್ದೀನಿ, ಐದು ವರ್ಷದಿಂದ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಮಗು ಕೊಟ್ಟಿಲ್ಲ ಅವ್ರು? ಯಾಕೆ ಕೊಟ್ಟಿಲ್ಲ? ನೀವು ಕೇಳ್ತಾ ಇದ್ದೀರಾ ಯಾಕೆ ಕೊಟ್ಟಿಲ್ಲ ಅಂತ?
ಅಲ್ಲಲ್ಲ, ಈಗ ನೀವು ಸುಮ್ಮನೆ ಅಲ್ಲ, ಈಗ
ಯಾವ ಸಭೆಗೂ ನೀವು ಬರಬೇಡ್ರಿ. ಸುಮ್ಮನೆ ಬಂದು ಮೈಕ್ ಇಟ್ಕೊಂಡು ಮಾತಾಡೋದಕ್ಕೆಲ್ಲ ಬರೋದು. ನಮ್ಮ ಸಮಸ್ಯೆ ಏನಿದೆ ಬಗೆಹರ್ಸೋಕ್ಕಾದ್ರೆ ನೀವು ಬಂದು ಮಾತಾಡಿ, ಆಗಲ್ಲ ಅಂದಮೇಲೆ ಬರಬೇಡಿ
ಸರ್ ನಿಮ್ಗೆ ಮಾಹಿತಿ ಗೊತ್ತಿಲ್ಲ. ಆರ್ ಟಿ ಮಗುನ ಇಲ್ಲಿ ಕೇಳಿ, ಇಲ್ಲಿ ನಾ ಒಂದ್ ನಿಮಿಷ.
ಸರ್. ಮಾಹಿತಿ ಗೊತ್ತಿಲ್ಲಲ್ಲ ಮಾಹಿತಿ. ಈಗ ನೀವು ಇಷ್ಟೊತ್ತೇನಂದ್ರೆ ಇಷ್ಟೊತ್ತು ಏನಂದ್ರೆ ಯಾರು ಕಂಪ್ಲೇಂಟ್ ಇಲ್ಲ, ಎಲ್ಲರೂ ಕರೆಕ್ಟಾಗಿ ಮಾಹಿತಿ ಇದೆ ಅಂದ್ರೆ, ಈಗ ಏನಂದ್ರೆ ಒಂದು ಸ್ಕೂಲ್ ಮಾತ್ರ ಸಮಿತಾ ಸ್ಕೂಲ್ ಅಂದ್ರೆ ಒಂದು ಸ್ಕೂಲ್ ಅನ್ನೋದನ್ನ ಯಾಕೆ ಮುಚ್ಚಿಟ್ರಿ?
ಹಾ ಅಲ್ಲವ್ರೆ, ನನಗದು ಮಾಹಿತಿ ಬಂದಿದ್ರೆ ನಾನು ಹೇಳ್ತಾ ಇದ್ದೀನಿ. ಅದು ಮಕ್ಕಳ ಹೋಗಿದೆ, ಮತ್ತೆ ಕೋರ್ಟಲ್ಲಿ ಕೇಸ್ ನಡೆದಿದ್ರೆ ಇಲ್ವೋ ಅನ್ನೋ ಮಾಹಿತಿ ನನಗೆ ಬರಲ್ಲ. ಅದು ನೀವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಡೀಟೇಲ್ಸ್ ಕೊಟ್ರೆ ಮಾತ್ರ ಗೊತ್ತಾಗತ್ತೆ.
ನೋಡಿ, ಸಮಿತಾ ಸ್ಕೂಲ್ ಸಮಿತಾ ಸ್ಕೂಲಲ್ಲಿ ಒಂದು ಮಗುಗೂ ಮಾತಾಡೋರ್ಗಿರಿ, ನಾನು ಮಾತಾಡೋರ್ಗಿರಿ, ನೀವು ಖಂಡಿಸ್ಬೇಡ್ರಿ.
ನಾನು ಖಂಡಿಸ್ತೇನೆ ನೋಡಿ, ನೀವು ಈಸ್ಕೊಂಡು ಕೊಡೋದನ್ನ ಈಸ್ಕೊಂಡು ಅಂತ ಹೇಳ್ಬೇಡ್ರಿ.
ನಂದು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ.
ನೀವು ಯಾಕ್ರಿ ಹೇಳ್ತೀರಾ ರೇ?
ಇನ್ನ ಪ್ರಶ್ನೆ ನಂದು ಕಂಪ್ಲೀಟ್ ಆಗಿಲ್ಲ, ನಂದು ಕಂಪ್ಲೀಟ್ ಆಗಿಲ್ಲ ಪ್ರಶ್ನೆ ನಂದು ಕಂಪ್ಲೀಟ್.
ನಂದೇನಾದ್ರೂ ಒಂದು ಇತ್ತಂತ ಹೇಳ್ರಿ ನೀವು. ಆ ಈ ಮಾತೆಲ್ಲ ಹೇಳ್ಬಾರ್ದು ವೇದಿಕೆನಲ್ಲಿ, ಅರ್ಥ ಆಯ್ತಾ?
ಒಂತೆ ಕೊಡ್ಸಿ, ಒಂತೆ ಕೊಡ್ಸಿ ನೀವು.
ಏ ಗುರು,
ಕೊಡೋದನ್ನ ಈಸ್ಕೊಂಡು ಅನ್ನೋದು ಮಾಹಿತಿ ಹೇಳ್ಬಾರ್ದು, ತಪ್ಪದು,
ಆ ಎಜುಕೇ ಇರಿ ಸರ್, ಒಂದು ನಿಮಿಷ ಕೊಡಿ ಸರ್ ಅದು ಮೈಕು, ಅವ್ರ
ಗುರು,
ತಪ್ಪು.
ಮೈಕಲ್ಲಿ ಮಾತಾಡ್ತಾರೆ.
ನಾನ್ತಾ ಇದ್ದೀನಿ,
ಪ್ರಶ್ನೆ ಮಾಡಿ
ನಾವು
ಮೇಲಧಿಕಾರಿಗಳು ಗೊತ್ತಾಕೋದು ಅಷ್ಟು ಕೆಲಸ ನಂದು.
ಹುಡ್ಕೊಳ್ಳಿ.
ಖಂಡಿತ ಖಂಡಿತ ಖಂಡಿತ.
ಆಮೇಲೆ ನಂದು ಇನ್ನೊಂದು ಪ್ರಶ್ನೆ, ಆರ್ ಟಿ ನಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಈಗೇನು ಒಂದರಿಂದ ಎಂಟು ಒಂಬತ್ತರವರೆಗೆ ಅವಕಾಶಗಳಿದೆ, ಓದ್ತಾರೆ.
ಅದು ಎಂಟ್ರೆನ್ಸ್.
ಫೀ ಆದ್ಮೇಲೆ ಅವರು ಬಡವ್ರ ಮಕ್ಕಳು, ಫೀ ದುಡ್ಡು ಕಟ್ಟಕ್ಕೆ ಫೀಸ್ ಕಟ್ಟಕ್ ಆಗದೆ ಇರ್ತಕ್ಕಂಥ ನಿಸ್ಸಹಾಯಕರು ಅಲ್ಲಿ ಸೇರ್ಸಿರ್ತಾರೆ ಆರ್ ಟಿ ನಲ್ಲಿ.
ಹ್ಮ್
ನಂತರ ಎಂಟು ಮುಗಿದ
ಯಾವ ರೀತಿ ಅಂದಾಜಾಗುತ್ತೆ ಅನ್ನೋದು ಅವ್ರ
ಹ್ಮ್
ಹಾ
ಪ್ರಶ್ನೆ.
ಈಗ ಅಲ್ಲಿ ಒಂಬತ್ತನೇ ಕ್ಲಾಸಲ್ಲಿ
ಅದ್ರ ಬಗ್ಗೆ.
ಈ ಶಾಲೆಗಳು ತಮ್ಮ ಫೀಸು ಸ್ಟ್ರಕ್ಚರ್ನ ಅಲ್ಲಿ ಇದ್ ಮಾಡಿ ಡಿಸ್ಪ್ಲೇ ಮಾಡಿದಾವೆ. ತಾವು ಹೇಳಿ ಸರ್, ಹೋಗ್ಲಿ.
ನೋಟಿಸ್ ಬೋರ್ಡ್ ಅಲ್ಲಿ ನಾನು
ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಡೊನೇಷನ್ ತೊಗೊಂಡಿರೋ ಫೀಸ್ ಸ್ಟ್ರಕ್ಚರ್ಸ್ ಏನಿದೆಯೋ ಆ ಫೀಸ್ ಪೇ ಮಾಡೋಕ್ಕೆ ಕೆಲವು ರೆಡಿ ಇರ್ತಾರೆ, ಕೆಲವು ರೆಡಿ ಇರಲ್ಲ. ಅದು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಯಾಕೆ ಅಂತ ಇವ್ರು ಕೇಳಬೇಕು ಹೊರತು ನಾವು ಕೇಳ್ಬಿಟ್ಟು.
ಒಂದು ಒಂದ್ ಹೇಳುದು ಮೋಹನ್ ಏನ್ ಗೊತ್ತಾ?
ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ
ನಾನೀಗ ನಾನು ಬಿ ಒ ನಂಬರ್ ಕೊಡ್ತೀನಿ ನಿಮಗೆ,
ಸರ್. ನನ್ನ
ಸರ್, ಒಂದ್ ನಿಮಿಷ ಸರ್,
ಫೋನ್ ಮಾಡಿ
ಹತ್ರ ಇದೆ ಸರ್, ನನ್ನ ಹತ್ರ ಇದೆ, ನಂಬರ್ ಇದೆ,
ಸರ್ ಒಂದ್ ನಿಮಿಷ ಇಲ್ಲ ಮೋಹನ್,
ಕೊಡ್ತೀನಿ. ಬಿ ಒ ನಂಬರ್
ನನ್ನ ಹತ್ರ ಇದೆ ಸರ್.
ನಿಮಿಷ ಏನ್ ಗೊತ್ತಾ ಏನ್ ಗೊತ್ತಾ
ಫೋನ್ ಮಾಡಿ ಮಾತಾಡಿ.
ಒಂದು ನಿಮಿಷ ಮಾತು ಕಂಪ್ಲೀಟ್ ಮಾಡ್ಬಿಡ್ತೀನಿ. ಓದೋದಕ್ಕೆ ಪರ್ಮಿಷನ್ ಕೊಡಿಸಿ ಅಷ್ಟೇ ನಾನು ಕೇಳ್ತಾ ಇರೋದು. ಫೀಸ್ ಕಟ್ಟೋದಕ್ಕೆ ರೆಡಿ ಇರ್ತಾರೆ, ಓದೋಕ್ಕೆ ಪರ್ಮಿಷನ್ ಕೊಡಿಸಿ. ಎರಡನೇದು ಬಂದು ನೋಟಿಸ್ ಬೋರ್ಡಲ್ಲಿ ಎಂಟನೇ ಕ್ಲಾಸ್ ಮಗುವಿಗೆ ಇಷ್ಟಿದೆ ಫೀಸು ಅಂತ ಹಾಕ್ಸಿ, ಮುಗ್ದೋಯ್ತು ಅಲ್ಲಿಗೆ ಪ್ರಾಬ್ಲಮ್ಮು.
ನೀವ್ ಹೇಳಿದ್ದೆಲ್ಲ ನೀವ್ ಹೇಳಿದ್ದೆಲ್ಲ ನಿಜ.
ಅದನ್ನು ಇವ್ರು ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ, ಇಲ್ಲ ಸರ್ ಒಂದು ನಿಮಿಷ, ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ಹೋದರೆ ಮಾತ್ರ ಹೇಳ್ತಾರೆ ಹೊರತು ನಾವು ಹೋಗಿ ಹೇಳಿದ್ರೆ ಯಾರು ಹಾಕೋದಿಲ್ಲ.
ನೀವ್
ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಇಲ್ಲಿವರೆಗೂ ಯಾಕೆ ಹಾಕಿಲ್ಲ ಅಂದರೆ ಇವ್ರು ಯಾರು ಹೋಗಿ ಕೇಳಿಲ್ಲ. ಯಾಕೆ ಕೇಳಿಲ್ಲ? ನಾವು ಇವ್ರನ್ನ ತಾನೇ ಕೇಳಬೇಕು, ಈಗ ಬಂದಿರೋರ್ ತಾನೇ ನಾವು ಕೇಳಬೇಕು. ಅದಕ್ಕೆ ನಾನು ಕ್ವಶನ್ ಕೇಳ್ತಾ ಇದ್ದೀನಿ.
ನಿಮ್ ನಿಮ್ಮ ಪ್ರಶ್ನೆ
ಸ್ಕೂಲಲ್ಲಿ ಹುಬ್ಳಿ, ಜಯನಗರ, ವಿಜಯನಗರ, ಮಾರತಳ್ಳಿ ಇಲ್ಲಿ ಅವರೆಲ್ಲ ತಂದು ಆರ್ ಟಿ ಸೀಟಲ್ಲಿ ಅಡ್ಮಿಟ್ ಅಡ್ಮಿಷನ್ ಮಾಡಿದರು. ಈ ಉಲ್ಕಾಸ್ನಹಳ್ಳಿ ಮಕ್ಕಳಿಗೆ ಇದೇ ಸಿಕ್ದಂಗೆ ಮಾಡಿದರು.
ದೀಕ್ಷಾ ಅಕಾಡೆಮಿ, ದೀಕ್ಷಾ ಸ್ಕೂಲ್.
ದೀಕ್ಷಾದಲ್ಲಿ ದೀಕ್ಷಾದಲ್ಲಿ ಕೊನೆಗೆ ಅದನ್ನು ಯಾರು ನಮ್ಮ ಸಾದಿಕ್ ಸಾಹೇಬ್ರಿದ್ರು ಕಮಿಷನರು, ಆ ಸಾದಿಕ್ ಸಾಹೇಬ್ರಿದ್ದಾಗ ಹೋಗಿ ಎಂಟೈರ್ ಅವ್ರು ಯಾರು ಫೇಕ್ ಆಧಾರ್ ಕಾರ್ಡ್ ಎಲ್ಲ ಮಾಡಿ ಅಡ್ಮಿಷನ್ ಮಾಡಿದ್ರು, ಅವರೆಲ್ಲ ಕ್ಯಾನ್ಸಲ್ ಮಾಡಿ ಬಿಸಾಕಿದ್ವಿ ನಾವು. ನಾನೇ ಅದಕ್ಕೆ ಅದ್ರ ವಿರುದ್ಧ ಹೋರಾಟ ತಗೊಂಡೆ, ನಾನು ತಗೊಂಡು ಎಲ್ಲನೂ ಕ್ಯಾನ್ಸಲ್ ಮಾಡಿದ್ವಿ. ಅದೆಲ್ಲ ಆಗುತ್ತೆ, ಅಧಿಕಾರಿಗಳನ್ನ ಭೇಟಿ ಮಾಡಬೇಕು. ಆ ಅದನ್ನ ನೀವೇನು ಸಿ ಆರ್ ಪಿಗಳಿರ್ತೀರಿ, ಇವೆಲ್ಲ ತಾವು ದಯಮಾಡಿ ಗಮನಿಸ್ಬೇಕಲ್ಲಿ ಏನೇನು ಆಗ್ತಾ ಇರ್ತವೆ.
ಖಂಡಿತ ಖಂಡಿತ.
ಈ ಖಾಸಗಿ ಶಾಲೆಗಳು ಇವತ್ತು ಒಂದು ದಂಧೆ ಮಾಡ್ಕೊಂಡಿದ್ದಾವೆ ಇದನ್ನ. ಆ ದೊಡ್ಡ ದಂಧೆ ಮಾಡ್ಕೊಂಡು ಇವತ್ತು ಬಡವ್ರನ್ನ ರಕ್ತ ಇರುವಂತ ಇದಕ್ಕೆ ಬಂದವ್ರ. ನೀವು ಸರ್ಕಾರಿ ಶಾಲೆಗಳು, ಅದಕ್ಕೆ ನಿಮ್ಮಿಂದ ಆಂದೋಲನ ಶುರು ಮಾಡಿ ಎಲ್ಲ ಸರಿ ಹೋಗುತ್ತೆ.
Thank you sir, thank you.
ಎರಡು ವರ್ಷದಿಂದ ಮಗು ಏನ್ ಮಾಡಬೇಕು? ಇದು ಮೂರನೇ ವರ್ಷ. ನೀವು
ಹೌದು ಹೌದು, ಅದನ್ನ
ಹೇಳಿ, ಆನ್ಸರ್
ಮಾತು ಮಾತು
ಹೇಳಿದ್ನಲ್ಲ, ಅದೊಂದು ಹೇಳಿದ್ನಲ್ಲ.
ಕೊಡಿ, ಆನ್ಸರ್ ಕೊಡಿ.
ನೀವು ಮಾತಿಗೆ ಮುಂಚೆ ಹೇಳ್ತೀರಾ ಮಕ್ಳಿಗೆ ಎಜುಕೇಶನ್ ಮುಖ್ಯ, ಮಕ್ಳಿಗೆ ಎಜುಕೇಶನ್ ಕೊಡ್ಬೇಕು ಅಂತ.
ಹ್ಮ್
ಒಂದು ಮಗು ನೀವೇ ಹೇಳಿದ್ರಿ ಇವಾಗ ಕೇಸು ಅಂತ.
ಅಲ್ಲ, ಒಂದು ನಡೀತೆ, ಅದು ನನಗೆ ಗೊತ್ತು.
ಯಾಕೆ ನಿಮ್ ಕೈಲ ಮಗುಗೆ
ಈಗ ಉಳಿದ್ರೆ ಬೇರೆ ಮಕ್ಕಳು ಹೇಳಿದ್ರಲ್ಲ ಅವರು.
ಸಂಹಿತಾ ಸ್ಕೂಲಲ್ಲಿ ಒಂದು ಈ
ಹಾ,
ಯಾಕೆ ಆ ಮಗುಗೆ ನೀವು ಎರಡು ವರ್ಷದಿಂದ ನೀವು ಯಾಕೆ ಎಜುಕೇಶನ್ ಕೊಡ್ಸಕ್ ಆಗಿಲ್ಲ?
ವರ್ಷ ಈ ವರ್ಷ ಒಂದು ಒಂದು ಒಂಬತ್ತನೇ ಕ್ಲಾಸ್ಗೆ ಅಡ್ಮಿಷನ್ ತಗೊಂಡಿಲ್ಲ. ಈಗ ಅವ್ರು ಹೇಳ್ದಂಗೆ ಎರಡು ವರ್ಷದಿಂದ ಮಗು ಮನೆಗಿದೆ, ಏನ್ ಮಾಡಿ
ಇಲ್ಲ ಅಂದ್ರೆ ನಾವು ಯಾವ ರೀತಿ ಅವ್ರು ಸಾಲ್ವ್ ಮಾಡ್ತಾರೆ ನೀವೇ ನೀವೇ. ಆಮೇಲೆ ನನಗೂ ಬಂತು ಮಾಹಿತಿ ಏನು ಅಂದ್ರೆ, ಈ ಪಿ ಎಸ್ ಬಿ ಸ್ಕೂಲ್ ಇದೆಯಲ್ಲ, ಅಲ್ಲಿ ಆರ್ ಟಿ ಐಗೋಸ್ಕರ ಬೇರೆ ಬೇರೆ ಕಡೆಯಿಂದ ವರ್ಷಕ್ಕೆ ಇಪ್ಪತ್ತರಿಂದ ಮೂವತ್ತರಷ್ಟು ಅಲ್ಲಿ ವಿಳಾಸ ಇದು ಮಾಡಿಕೊಂಡು ಆ ಶಾಲೆಗೆ ಹಾಕ್ತಾ ಇದ್ದಾರೆ ಅಂತ. ಸೊ ಅದನ್ನು ನಾನು ಗಮನಕ್ಕೆ ತಂದ್ರೆ ಮುಂದಿನ ಬಾರಿ ಆ, ನಮ್ಮ ರೆವಿನ್ಯೂ ಆಫೀಸರ್ಗೂ ಹೇಳಿದ್ದೀನಿ, ಅಲ್ಲಿ ಸಿಂಗೇರಿಯವ್ರಿಗೆಲ್ಲ ಆಧಾರ್ ಕಾರ್ಡು ಮತ್ತೆ ವಾಸ ದೃಢೀಕರಣ ಪತ್ರ ಕೊಡಬಾರ್ದು, ಅಡ್ಮಿಷನ್ಸ್ ಕೊಡಬಾರ್ದು ಅಂತ ಹೇಳಿದ್ದೀನಿ. ಸೊ ಈ ರೀತಿ ನಾನು ಏನಂತಂದ್ರೆ ನಿಜ ಸಮಂಜಸವಾದ ನಾನು ಯಾವ ಪೋಷಕರಿಗೂ ಕೊಟ್ಟಿಲ್ಲ, ನಾನು ಪೋಷಕರು ಬಂದ್ರೆ.
ಸರ್? ಒಬ್ಬರಲ್ಲ ಸರ್, ಯಾರಿಗೂ ಕೊಟ್ಟ.
ಆಗಿರ್ಬೇಕು ಸೇರಿಸ್ಕೊಳ್ಳಿಕ್ಕೆ ಅಂತ. ಅದನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿರೋದು ಯಾರಣ್ಣ?
ಇಲಾಖೆ ಇಲಾಖೆ ಮಾಡಬೇಕು.
ಇಲಾಖೆಯವ್ರು ನೀವೇನೆ ಅಲ್ವಾ?
ಹೌದು ಹೌದು.
ನಮ್ಮ ವ್ಯಾಪ್ತಿಗೆ ಎಷ್ಟು ಶಾಲೆಗಳಿಗೆ ವಿಸಿಟ್ ಮಾಡಿದ್ದೀರಿ? ನಿಮ್ದೇನೋ ಏಳು ಎಂಟು ಬರ್ತಾವ ಅಂತ ಹೇಳಿದಿರಲ್ವಾ? ಅವ್ರು ನಾವು ಯಾವುದೇ ಶಾಲೆಗೆ ಹೋಗಿ ಕೇಳಿದ್ರು ಖಾಸಗಿ ಶಾಲೆಗಳಲ್ಲಿ ನಮ್ದು ಯಾವಾಗಲೋ ಜೂನಲ್ಲೋ ಜುಲೈಯಲ್ಲೋ ಯಾವಾಗಲೋ ಮಾರ್ಚಲ್ಲೋ ಯಾವಾಗಲೋ ಮುಗ್ದೋಗ್ಬಿಟ್ಟಿದೆ ಅಡ್ವಾ ಅಡ್ಮಿಷನ್ಸು ಅಂತಾರೆ. ಅವ್ರು ಕೇಳಿದ್ದು ಸರಿ ಇದೆ. ಯಾಕೆಂದ್ರೆ ನೀವು ಯಾವಾಗ ಅವರ ನಿಮ್ಮ ಹಿಡಿತದಲ್ಲಿ ಅವ್ರು ಇರಲ್ಲ, ಆಗ ಅವ್ರು ಬಾ ಅವ್ರ ಇಷ್ಟ ಅವ್ರು ಬಾಳ ಅವ್ರು ಬಾಳ್ತಾ ಇರ್ತಾರೆ. ಅರ್ಥ ಆಯ್ತಾ? ನಿಮ್ಮ ಈಗ ಸರ್ಕಾರದಿಂದ ಮೊನ್ನೆ ಒಂದು ಸರ್ಕ್ಯುಲರ್ ಹೊರಡಿಸಿದ್ರು ನಮ್ಮ ಮಾನ್ಯ ಶಿಕ್ಷಣ ಸಚಿವರು, ಏನಂತ, ಐದು ವರ್ಷ ಎಂಟು ತಿಂಗಳು ಆಗಿರ್ಬೇಕು, ಅದು ಈ ವರ್ಷಕ್ಕೆ ಅನ್ವಯಿಸುತ್ತೆ ಅಂತ. ಆ ನಿಟ್ಟಿನಲ್ಲಿ ಯಾವ ಶಾಲೆಗೂ ನೀವು ವಿಸಿಟ್ ಮಾಡಿರಲ್ಲ, ಯಾವ ಶಾಲೆಗೂ ನೀವು ಹೋಗಿ ಹೇಳಿರಲ್ಲ, ನೀವು ಹೋಗಿ ಹೇಳಿದ್ರು ಅವ್ರು ಕೇಳಲ್ಲ. ಯಾರ ಹಿಡಿತದಲ್ಲಿ ಇರ್ತವೆ ಆ ಶಾಲೆಗಳು? ಯಾರಾಗಿರೋರು ಫ್ರೀ, ನಾವು ಅವರ ಏನು ಫೀಸ್ ಇರುತ್ತೆ ನಾವು ಕಟ್ಟಕ್ಕೆ ರೆಡಿ ಇದ್ದೀವಿ. ಒಂಬತ್ತನೇ ಕ್ಲಾಸಿಗೆ ನಾವು ಸೇರ್ಸ್ಕೊಳ್ಳೋದೇ ಇಲ್ಲ, ನೀವು ನಮ್ಗೆ ಡೊನೇಷನ್ ಲಕ್ಷಾಂತರ ರೂಪಾಯಿ ಕೊಟ್ಟರೆ ಮಾತ್ರ ಫೀಸನ್ನು ಕಟ್ಸ್ಕೊಂಡು ಇದನ್ನು ಕಟ್ಸ್ಕೊಂಡು ನಾವು ಓದಿಸ್ತೀವಿ, ಇಲ್ಲಾಂದ್ರೆ ಓದಿಸಲ್ಲ ಅಂತಂದ್ರೆ ನಾವು ಯಾರಿಗೆ ಹೇಳ್ಬೇಕು ಪೇಜ ಪೇರೆಂಟ್ಸು? ಈಗ.
ಬಿ ಒ ಬಿ ಒ ಅಂದ್ರೆ ಲೆಟರ್ ತಂದ್ರು ಖಾಸಗಿ ಶಾಲೆಯಲ್ಲಿ ಬಿಸಾಕ್ತಾರೆ.
ಲೆಟ್ರ್ ಕೂಡ ಇದೆ ನನ್ನ ಹತ್ರ.
ಯಾವ ಕಿಮ್ಮತ್ತು ಇಲ್ಲ ನಿಮ್ಮ ಲೆಟರ್ಗಳಿಗೆ, ನಿಮ್ಮ ಆ, ಅಧಿಕಾರಕ್ಕೆ ಆ ಶಾಲೆಗಳಲ್ಲಿ.
ಸರ್. ಇನ್ನೊಂದು ಸರ್, ಇನ್ನೊಂದು ಹೇಳ್ತೀನಿ ನೋಡಿ, ಡೈರೆಕ್ಟ್ ಆರು ರೂಪಾಯಿ ಹೇಳ್ತೀನಿ. ಲೆಟ್ರ್ ಬಿ ಒ ಫೋನ್ ಮಾಡಿ ಅಂದರೆ ಬಿ ಒ ಹೇಳ್ತಾರೆ, ನೀವೇನೋ ಮಾತಾಡ್ಕೊಳ್ಳಿ.
ಅದೇನಾರ ಇರ್ಲಿ ಅಲ್ಲ, ಆ ಅಣ್ಣ ನಾವು ಅದನ್ನ ಹೇಳಕ್ಕಾಗಲ್ಲ ಬಿಡ್ರಿ.
ಲೆಟ್ರ್ ಇದೆ ಸರ್, ಲೆಟ್ರ್ ಇದೆ
ಅದೇನಾಗುತ್ತೆ, ಲೆಟರ್ ಕೊಟ್ಟ ಮೇಲೆ ಆ ಲೆಟರ್ಗೆ ಅಟ್ಲೀಸ್ಟ್.
ನಿರಂತರವಾಗಿ ನನಗೆ ಹೇಳ್ತಾ ಇರ್ತಾರೆ ಸರ್, ನಮ್ಗೆ ಈ ಖಾತೆಗಳು ಮಾಡಿ ಎಲ್ಲ ಸರ್ಕಾರಿ ಶಾಲೆಗೆ ಏನೇನು ಸವಲತ್ತುಗಳು ಬೇಕು ಅದ್ರ ಬಗ್ಗೆ ಮಾಡ್ಬೇಕು.
ಸರ್. ನಾನು ನೀವು ಹೇಳ್ದಂಗೆ ಬಿ ಒಗ ಮೇಲ್ ಕೂಡ ಹಾಕಿದ್ದೀರಿ, ಈ ಥರ ಸ್ಕೂಲಲ್ಲಿ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಮಕ್ಕಳು, ಇದು ಮಾಡ್ತಾರೆ. ಇಲ್ಲಿವರೆಗೂ ರಿಪ್ಲೈ ಬಂದಿಲ್ಲ, ಇದು ಯಾರು ಬಂದಿಲ್ಲ. ಈಗ ನಾವು ಯಾರು ಕೇಳಬೇಕು? ನಮ್ಮ ಮಂಟಪ ಪಂಚಾಯತಿ ವ್ಯಾಪ್ತಿಗೆ ಯಾರು ಬರ್ತಾರೋ ಅವ್ರನ್ನ ತಾನೇ ಕೇಳಬೇಕು. ನಾನು ಮಾತಾಡ್ತಾ ಇರೋದು ಇವತ್ತೇ ಫಸ್ಟ್ ಅವ್ರ ಹತ್ರ.
ನಿಜ ಈಗ
ನಾನು ಡೈರೆಕ್ಟ್ ಬಿ ಒ ಹತ್ರನೇ ಮಾತಾಡ್ತಾ ಇದ್ದೆ, ಬಿ ಒ ಮ್ಯಾನೇಜರ್ ಹತ್ರನೇ ಮಾತಾಡಿದ್ದೆ ಸರ್ ಅವರು.
ಅಲ್ಲ, ಈಗ ಅದನ್ನ ಮಾಹಿತಿ ಅವರನ್ನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ವಿ ಕಲ್ಕೆರೆಯಲ್ಲಿ. ಸೊ ಈಗ ಆ ಸಭೆಯೆಲ್ಲ ಮುಕ್ತಾಯವಾಗಿದೆ. ಏನು ಸಾಮಾನ್ಯ ಸಭೆಯಲ್ಲಿ ಯಾವ ರೀತಿ ಕೆಲವು ಸದಸ್ಯರುಗಳು ಬರ್ತಾ ಇರಲಿಲ್ಲ, ಅದೇ ರೀತಿ ಇವತ್ತು ಕೂಡ ಗ್ರಾಮ ಸಭೆಯಲ್ಲಿ ಬಂದಿರಲಿಲ್ಲ. ನಾನು ಹೋದ ತಿಂಗಳು ಕೂಡ ಅವರಿಗೆ ನಮ್ಮ ಪಂಚಾಯತಿಯಲ್ಲಿ ಒಂದು ಹದಿನೈದು ಹದಿನೈದು ಹದಿಮೂರು ಕೋಟಿ ರೂಪಾಯಿ ಏನು ನಮ್ಮಲ್ಲಿ ದುಡ್ಡಿದೆ. ವರ್ಗ ಒನ್ನಲ್ಲಿ ಒಂಬತ್ತುವರೆ ಕೋಟಿ ಇದೆ, ಮತ್ತು ಫಿಫ್ಟೀನ್ ಫೈನಾನ್ಸಲ್ಲಿ ಎರಡು ಎರಡು ಕೋಟಿ ಅನ್ನ ಎರಡು ಕೋಟಿ ನಲವತ್ತೆರಡು ಲಕ್ಷ ಇದೆ. ಎಲ್ಲ ಸೇರಿ ಒಂದು ಹದಿಮೂರು ಕೋಟಿಯಲ್ಲಿ ಒಂದು ಕಾಮಗಾರಿ ಯಾವ್ಯಾವ ಮಾಡೋಣ ಅಂತ ನಾವು ಕಳೆದ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಮಾಡಿ ಮತ್ತು ಎಲ್ಲ ಸದಸ್ಯರಿಗೂ ನಾನು ಕೂಡ ಪರ್ಸ್ನಲ್ ಆಗಿ ಎಲ್ಲ ಬರೆದಿದ್ದೆ. ನಮಗೆ ನಿಮ್ಗೆ ಏನು ಒಂದು ನಿಮ್ಮ ಎಲೆಕ್ಟೆಡ್ ವಿಲೇಜ್ ಇದೆ, ಕ್ಷೇತ್ರ ಇದೆ, ಆ ಕ್ಷೇತ್ರಕ್ಕೆ ಯಾವ್ಯಾವ ಕೆಲಸಗಳು ಬೇಕು, ಒಂದು ಕೋಟಿ ರೂಪಾಯಿಯಲ್ಲಿ ಏನೇನು ಅನುದಾನಗಳು ಬೇಕು, ಒಂದು ಸಮಗ್ರ ಒಂದು ಅಭಿವೃದ್ಧಿಗೆ ಏನೇನು ಬೇಕು ಅಂತ ಕೊಡಿ ಅಂತ ಹೇಳಿದ್ದೆ. ಆದರೆ ಯಾವುದೇ ರೀತಿಯಾದಂಥ ಕೊಟ್ಟಿರಲಿಲ್ಲ. ನಾವು ವಾರ್ಡ್ ಸಭೆಯಲ್ಲಿ ಹೋಗಿ ಆ ಜನಗಳ ಬಂದು ಅವರು ಏನೇನು ಸಮಸ್ಯೆಗಳಿದ್ದಾರೆ, ಯಾವ್ಯಾವ ಕೆಲಸಗಳಿದ್ದಾರೆ, ಆ ಕಾಮಗಾರಿಗಳನ್ನೆಲ್ಲ ನಾವು ಬರೆದು ಇವತ್ತು ಏನು ಇವತ್ತು ಮೊದಲ ಗ್ರಾಮ ಸಭೆಯಲ್ಲಿ ಅದನ್ನು ಮಂಡಿಸಿದ್ವಿ. ಅದನ್ನು ಕ್ರಿಯೋಜನೆ ಮಾಡಿ ಮುಂದಿನ ದಿನಗಳಲ್ಲಿ ಏನು ಏನು ಇವತ್ತು ಏನು ನಾವು ಗ್ರಾಮ ಸಭೆಯಲ್ಲಿ ಮಂಡಿಸಿದ್ವಿ ಆ ಕಾಮಗಾರಿಗಳನ್ನ, ಅದನ್ನು ಬಜೆ ಕ್ರಿಯೋಜನೆ ಮೂಲಕ ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸಾಕಷ್ಟು ಸದಸ್ಯರು ಬಂದಿಲ್ಲ, ನೀವೇ ಹೇಳ್ತಾ ಇರೋದು.
ಹೌದು,
ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೋತೀರಾ?
ಇಲ್ಲ, ಅದನ್ನು ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಪಂಚಾಯತ್ ಫಾರ್ಟಿ ತ್ರೀ ಪ್ರಕಾರ ಯಾರು ಸತತವಾಗಿ ಮೂರು ಮೀಟಿಂಗ್ಗಳಿಗೆ ಬರೋಲ್ಲ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ಬೋದು ಅಂತಿದೆ. ನಾವು ಇದ್ರ ಬಗ್ಗೆ ಎಷ್ಟೋ ಸಲ ಮೀಟಿಂಗ್ ಬಂದಿರಲ್ಲ, ಅದ್ರ ಬಗ್ಗೆ ನಾವು ಇ ಅವರಿಗೆ ಗೊತ್ತಾ ಲಿಖಿತವಾದ ದೂರು ಕೊಟ್ಟಿದ್ವಿ, ಸಿ ಅವ್ರಿಗೆ ಕೊಟ್ಟಿದ್ವಿ, ಮತ್ತು ಆರ್ ಡಿ ಪಿ ಇಲಾಖೆಗೂ ಕೊಟ್ಟಿದ್ವಿ. ಅವರು ಅದರ ಬಗ್ಗೆ ಏನು ಕ್ರಮ ಕೈಗೊಳ್ಳಿದ್ದಾರೆ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಯಾಕೆ ಒಂದು ರಾಜಕೀಯ ಬಣ ಉದ್ದೇಶನ ಬರ್ತಾ ಇಲ್ಲ?
ಅಲ್ಲ, ಅವರಿಗೆ ಏನು ಅಂದರೆ ಅಭಿವೃದ್ಧಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಅವ್ರಿಗೆ ಏನು ಅಂದರೆ ಈಗ ಅಧ್ಯಕ್ಷರು ಬಂದಿದ್ದಾರೆ, ಅವ್ರು ಹುಮ್ಮಸ್ಸಾಗಿದ್ದಾರೆ, ಅವ್ರೇನೋ ಕೆಲಸ ಮಾಡಿಬಿಟ್ರೆ ನಾವು ಇನ್ನು ಬೆಳೆಯೋಕ್ಕಾಗೋದಿಲ್ಲ, ನಾವು ಇನ್ನು ಯಾವ ಇದರಲ್ಲಿ ಮುಖ ಮುಖ ಇಟ್ಕೊಂಡು ಜನಗಳು ಕೇಳೋದು ಎಲ್ಲ ಇವರೇ ಜನಗಳ ಹತ್ರ ಹೋಗಿ ಡೈರೆಕ್ಟಾಗಿ ಕಾಮಗಾರಿಗಳು ಮಾಡಿಬಿಡ್ತಾ ಇದ್ದಾರೆ. ಮತ್ತು ಹೆಚ್ಚು ಅಭಿವೃದ್ಧಿ ಆದಾಗ ಅವರು ನಮ್ಮ ಕಾಲಾವಧಿನ ಜನ ಯೋಚನೆ ಮಾಡ್ತಾರೆ. ಯಾವುದೇ ಒಬ್ಬ ಜನ ಏನು ಮಾಡ್ತಾರೆ, ಈ ಅಧ್ಯಕ್ಷರ ಅವಧಿಯಲ್ಲಿ ಏನು ಕಾಮಗಾರಿ ಆಗಿದೆ, ಈ ಒಂದು ತಂಡದಿಂದ ಏನಾಗಿದೆ, ಲಾಸ್ಟ್ ಅಧ್ಯಕ್ಷದಿಂದ ಏನಾಗಿದೆ ಅನ್ನೋದು ಪರಾಮರ್ಶೆ ಮಾಡ್ತಾರೋ ಅನ್ನೋ ಒಂದು ಬೈಕೆ. ಯಾಕಂದರೆ ಹೋದ ಎರಡೂವರೆ ವರ್ಷದಲ್ಲಿ ನಾನು ಕೂಡ ಸದಸ್ಯನಾಗಿದ್ದಾಗ ಕೇವಲ ಐದು ಬೀದಿ ದೀಪ ಮಾತ್ರ ಕೊಟ್ಟಿದ್ದು ನಮ್ಗೆ, ಅದು ಬಿಟ್ಟು ಯಾವುದೇ ರೀತಿ ಕಾಮಗಾರಿ ಆಗಿರಲಿಲ್ಲ. ಸೊ ನಾನು ಬಂದಾಗ ನಮ್ಮ ಸರ್ಕಾರದ ಮೂಲಕ ಏನು ಅನುದಾನಗಳು ತೊಗೊಂಡು ಮಾಡೋಣ ಅಂತ ಎಲ್ಲ ಚರ್ಚೆ ಮಾಡಿದಾಗ ಇವ್ರಿಗೆ ಆ ರೀತಿ ಒಂದು ಒಂದು ಊಹಾಪೋಹ, ಏನು ಇವರು ಒಳ್ಳೆ ಕೆಲಸ ಮಾಡಿದ್ರೆ ಇನ್ನು ನಮ್ಮನ್ನ ಹೆಸರು ಎಲ್ಲಿ ಬರೋಲ್ಲ ಅಂತ ಅವ್ರು ಆ ರೀತಿ ಮಾಡಿದ್ರು.
ಅಭಿವೃದ್ಧಿ ಮಾಡಬಾರ್ದು ಅಂತ ನೀವು ಹೇಳ್ತಾರೆ.
ಹೌದು, ಅಭಿವೃದ್ಧಿ ಮಾಡಬಾರ್ದು, ಅಭಿವೃದ್ಧಿ ನನ್ನ ನಾನು ಮಾಡಬಾರ್ದು ಅಂತ. ಸೊ ನನ್ನ ಚಿಂತನೆ ಜಾಸ್ತಿ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ. ಇವ್ರೇನು ಜಾಸ್ತಿ ಅಭಿವೃದ್ಧಿ ಮಾಡ್ಬಿಟ್ರೆ ಮತ್ತೆ ನಮ್ಗೆ ಉಳಿಗಾಲ ಇಲ್ಲ. ಈ ಎಲ್ಲ ಯಾರ್ಯಾರು ಬಂದಿಲ್ಲ ಅವ್ರದ್ದೆಲ್ಲರೂ ಅಷ್ಟೇ.
ಯಾರು ಸರ್ ಅವರು? ಯಾರು ಸರ್? ಬಿಜೆಪಿ ನಾಯಕ.
ಬಿಜೆಪಿ ನಾಯಕರು. ಯಾಕಂದ್ರೆ ನಾವು ಪಂಚಾಯಿತಿ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಾದಂಥ ಪಕ್ಷದಿಂದ ನಾವು ಚುನಾಯಿತರಾಗೋದಿಲ್ಲ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ಪಕ್ಷ ಹೇಳೋದು ತಪ್ಪಾಗುತ್ತೆ. ಸೊ ಯಾರ್ಯಾರು ಬಂದಿಲ್ಲ ಅವರು ಎಲ್ಲರೂ ಕೂಡ ಇದೇ ರೀತಿ.
ಕಳೆದ ಬಾರಿ ಅವರೇ ತಾನೆ ಸರ್ ಅಧಿಕಾರದಲ್ಲಿದ್ದರು ಬಿಜೆಪಿ?
ಅದೇ ಅದಕ್ಕೆ ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಿಲ್ಲ. ಎರಡು ವರ್ಷದಲ್ಲಿ ಏನಾಗಿದೆ ನೋಡಿ, ನನ್ನ ಈ ಕ್ಷೇತ್ರಕ್ಕೆ ಕೇಳ್ಕೊಂಡು ಮೂರೇ ಲೈಟ್, ಮೂರು ಲೈಟ್ ಏನೂ ಮಾಡಿರಲಿಲ್ಲ. ಈಗ ನಾನು ಒಂದು ಕೋಟಿಯಲ್ಲಿ ಅನು ಕ್ರಿಯೋಜನೆ ತಯಾರಿಸ್ತಾ ಇದ್ದೆ.
ಗ್ರಾಮ ಸಭೆ ಅನ್ನೋದು ಸಾರ್ವಜನಿಕರ ತೊಂದರೆಗಳನ್ನ ಕೇಳೋದಕ್ಕೆ ಮತ್ತು ಸಾರ್ವಜನಿಕರಿಗೋಸ್ಕರ ನೀವು ಏನ್ ಮಾಡಿದ್ದೀರ ಅನ್ನೋದನ್ನ ತೋರಿಸೋದಕ್ಕೆ.
ಹೌದು.
ಇಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಸರಿಯಾದ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ ಸರ್.
ಕಲ್ಕೇರಿ ಕಾಲೋನಿಯಲ್ಲಿ ನಮ್ಮ ಮಂಟಪ ಪಂಚಾಯತಿ ಮೊದಲನೇ ಗ್ರಾಮ ಸಭೆ ನಡೆದಿದೆ. ಇದು ಇದರ ಅಧ್ಯಕ್ಷತೆಯನ್ನ ನಮ್ಮ ಅಧ್ಯಕ್ಷರಾದಂತ ಪ್ರವೀಣ್ ಕುಮಾರ್ ಸರ್ ಅವರು ವಹಿಸಿಕೊಂಡಿದ್ದಾರೆ. ಎಲ್ಲ ನಾವು ಸದಸ್ಯರು ಮತ್ತು ಗ್ರಾಮಸ್ಥರು, ಆಮೇಲೆ ಎಲ್ಲಾ ಇಲಾಖೆಯವರು ಬಂದು ಎಲ್ಲ ಭಾಗವಹಿಸಿ ಈ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಮುಂದಿನ ಏನು ಈ ಅಭಿವೃದ್ಧಿ ಕಾರ್ಯಗಳು, ಈ ನಮ್ಮ ಮಂಟಪ ಗ್ರಾಮ ಪಂಚಾಯಿತಿಯ ಗ್ರಾಮಗಳ ಅಭಿವೃದ್ಧಿಗೆ ಯಾವ ತರ ಸ್ಪಂದನೆ ಮಾಡಬೇಕು ಮತ್ತು ಯಾವ್ಯಾವ ಕಾಮಗಾರಿಗಳನ್ನ ಚಾಲನೆ ಕೊಡಬೇಕು ಅಂತ ಎಲ್ಲ ಈ ಸಂದರ್ಭದಲ್ಲಿ ಚರ್ಚೆ ಆಗಿದೆ. ಮತ್ತು ಯಾವ ಇಲಾಖೆಯಿಂದ ಜನಗಳಿಗೆ ಏನು ಅನುಕೂಲ ಆಗುತ್ತೆ ಅಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ. ಮತ್ತು ಏನೇ ಒಂದು ಆ ಏನು ಇಲಾಖೆಯಿಂದ ಏನೇ ಒಂದು ಸವಲತ್ತುಗಳು ಯಾವ್ಯಾವ ರೀತಿ ಸಿಗುತ್ತೆ ಸಾರ್ವಜನಿಕರಿಂದ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅದ್ದೂರಿಯಾಗಿ ಈ ಗ್ರಾಮ ಸಭೆ ಮುಕ್ತಾಯವಾಗಿದೆ. ಮತ್ತು ಎಲ್ಲ ಜನಗಳಿಗೆ ಇನ್ನ ಈ ಗ್ರಾ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮದಲ್ಲೂ ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಆಗ್ತದೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಪ್ರವೀಣ್ ಕುಮಾರ್ ಸರ್ ಅವರ ಮುಖಾಂತರ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಸಾಕಷ್ಟು ಬೇಡಿಕೆ ಇಟ್ಟಿದ್ದಾರೆ.
ಅದೇ ಸಮಸ್ಯೆಗಳು ಅಂದ್ರೆ ಈಗ ಏನಾಗಿದೆ ಅಂದ್ರೆ ನಮ್ದು ಸಾಮಾನ್ಯ ಸಭೆ ನಡೀತಾ ಇಲ್ಲ. ಈ ಸಾಮಾನ್ಯ ಸಭೆ ನಡೀತಾ ಇಲ್ಲದೆ ಇರೋದ್ರಿಂದ ನಮ್ಗೆ ಈ ಸ್ವಲ್ಪ ಈ ಸಾರ್ವಜನಿಕರ ಏನು ಕುಂದುಕೊರತೆಗಳು ನಿಭಾಯಿಸಕ್ ಆಗ್ತಾ ಇಲ್ಲ. ಯಾಕಂದ್ರೆ ದುಡ್ಡಿದೆ, ಏನು ಗ್ರಾಮ ಪಂಚಾಯಿತಿಯಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂಬತ್ತು ಕೋಟಿ ರೂಪಾಯಿ ವರ್ಗ ಒಂದರಲ್ಲಿದೆ ಮತ್ತು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಎರಡೂವರೆ ಕೋಟಿ ಇದೆ. ಆದ್ರೆ ಅದನ್ನ ಬಳಸ್ಕೊಬೇಕು ಅನ್ನೋ ಇದು ಏನು ಯಾರು ಈ ಒಂದಷ್ಟು ಜನ ಜನಪ್ರತಿನಿಧಿಗಳು ಯಾರು ಗೆದ್ದಿದ್ದಾರೆ ಅವರು ಸ್ಪಂದನೆ ಕೊಡ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ಮಾಡೋದಕ್ಕೆ ತುಂಬಾ ಉತ್ಸಾಹದಲ್ಲಿದ್ದಾರೆ, ಆದ್ರೆ ಆ ಈ ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. ಮತ್ತು ಯಾವುದೇ ಒಂದು ಸಾಮಾನ್ಯ ಸಭೆ ಕರೆದ್ರೆ ಅವರು ಏನಂತಾರೆ ಬೇಜವಾಬ್ದಾರಿಯಿಂದ ಅವರು ಸುಮಾರು ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. ನಾ ಮೂರು ಮೀಟಿಂಗ್ ಬರಲ್ಲ, ನಾಲ್ಕನೇ ಮೀಟಿಂಗ್ ಸುಮ್ಮನೆ ಬಂದು ಒಂದು ಸೈನ್ ಹಾಕ್ಬಿಟ್ಟು ಹೋಗ್ತಾರೆ. ಯಾಕೆ ಅಂದ್ರೆ ನಾಲ್ಕನೇ ಮೀಟಿಂಗ್ ಬರ್ಲಿಲ್ಲ ಅಂದ್ರೆ ಅವರ ಸದಸ್ಯ ರದ್ದಾಗ್ತದೆ.